ಏಳು ಪಾಯಿಂಟ್ ಆರು ಒಂಬತ್ತು ಟಿ ಎಂ ಸಿ ಫೀಟ್ ಜಲಾಶಯದಲ್ಲಿ ನೀರು ಸಂಗ್ರಹಣೆ ಮಾಡಿದ್ದೇವೆ. ಈ ನೀರಿನಿಂದ ಇವತ್ತೇನು ಕುಡಿಯೋ ನೀರು ಬೇಕಾಗಿದೆ. ನೀರು ಜೀವಜಲ. ಬೆಳಿಗ್ಗೆ ಎದ್ರೆ ಎಲ್ರಿಗೂ ನೀರು ಬೇಕು. ಆ ನೀರು ಕುಡಿಯೋ ನೀರು ಬೀದರ್ಗೆ ಕುಡಿಯೋ ನೀರು ಸರಬರಾಜು ಆಗ್ತಾ ಇದೆ, ಹುಮ್ನಾಬಾದ್ ಚಿಟಗುಪ್ಪಾಗೆ ಸರಬರಾಜು ಆಗ್ತಾ ಇದೆ, ಭಾಲ್ಕಿಗೆ ಕುಡಿಯೋ ನೀರು ಸರಬರಾಜು ಆಗ್ತಾ ಇದೆ. ಈಗೇನು ಜಲಜೀವನ್ ಮಿಷನ್ ಮಾಡ್ತಾ ಇದೀವಿ ಯೋಜನೆ, ಬೀದರ್ ಜಿಲ್ಲೆಯಲ್ಲಿರುವಂತಹ ಸುಮಾರು ಎಂಟುನೂರು ಜನವಸತಿ ಪ್ರದೇಶಗಳು, ಅದರಲ್ಲಿ ಬಹುತೇಕ ಎಲ್ಲಾ ಗ್ರಾಮಗಳಿಗೆ ಇಪ್ಪತ್ನಾಲ್ಕು ಬಾರ್ ಸೆವೆನ್ ಕುಡಿಯೋ ನೀರು, ಶುದ್ಧ ಕುಡಿಯೋ ನೀರು ಕೊಡಬೇಕು ಅನ್ನೋಂಥದ್ದಕ್ಕೆ ಅನೇಕ ಹಳ್ಳಿಗಳಿಗೆ ಮೂಲ ನೀರು ಕೊಡುವಂಥದ್ದು ಯಾವುದಪ್ಪ ಅಂತ ಹೇಳಿದ್ರೆ ಕಾರಂಜಾ ಜಲಾಶಯ. ಅರ್ಥ ಮಾಡ್ಕೊ, ಇದು ಬೀದರ್ ಜಿಲ್ಲೆಯ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಜನರಿಗೆ ಇದರಿಂದ ಸಹಾಯ ಆಗ್ತಾ ಇದೆ. ಆದರೆ ಒಂದು ಕಡೆ ಜನರಿಗೆ ಸಹಾಯ ಇದೆ, ಮತ್ತೊಂದು ಕಡೆ ನೀವೆಲ್ಲ ಸಂತ್ರಸ್ತರಿದ್ದೀರಿ, ನೀವೆಲ್ಲ ಮುಳುಗಡೆ ಪ್ರದೇಶದವರು ಇದ್ದೀರಿ. ಏನು ಏಳೆಂಟು ಗ್ರಾಮಗಳು ಸಂಪೂರ್ಣವಾಗಿ ಮುಳುಗೋಗಿದ್ದಾವೆ. ನೀವು ಮನೆ ಮಠ ನಿಮ್ದೆಲ್ಲ ಆಸ್ತಿ ಪಾಸ್ತಿ ಎಲ್ಲವೂ ಕಳ್ಕೊಂಡಿದ್ದೀರಿ. ಕಳ್ಕೊಂಡು ಎಪ್ಪತ್ತರ ದಶಕದಲ್ಲಿ ಪ್ರಾರಂಭ ಆಗಿ ಸುಮಾರು ಈಗ ಐವತ್ತು ವರ್ಷ ಆಗ್ತಾ ಇದೆ. ಅವತ್ತು ನಮ್ಮ ಜನಪ್ರತಿನಿಧಿಗಳು ಹೋರಾಟ ಮಾಡಿದ್ದಾರೆ. ಆದರೆ ಇದೆಲ್ಲ ಆದರೂ ನಿಮ್ಗೇನು ಅವತ್ತಿನ ಭೂಮಿಯ ಬೆಲೆ ಏನಿತ್ತು, ಆ ಬೆಲೆ ಬಹಳ ಅತಿ ಕಡಿಮೆ ಇತ್ತು. ಏನು ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ, ಏಳು ಸಾವಿರ ಈ ರೀತಿಯಲ್ಲಿ ಸುಮಾರು ಸಾವಿರಾರು ಎಕರೆ, ನಿಮ್ದು ಹದಿನೈದು ಸಾವಿರ ಎಕರೆ. ಮತ್ತೆ ಆಮೇಲೆ ಏನು ಉಪಕಾಲುವೆಗಳು, ಮುಖ್ಯ ಕಾಲುವೆಗಳು ಮಾಡ್ಲಿಕ್ಕೆ ಭೂಸ್ವಾಧೀನ ಮಾಡಿಕೊಂಡಂಥದ್ದು ಒಂದು ಐದು ಸಾವಿರ. ಎಲ್ಲ ಸೇರಿಸಿದ್ರೆ ಇಪ್ಪತ್ತು ಸಾವಿರ ಎಕರೆ ಭೂಸ್ವಾಧೀನ ಪಡ್ಕೊಂಡಿದ್ದಿದೆ. ಈ ಭೂಮಿಗೆ ಏನಾದ್ರೂ ಬೆಲೆ ಕಟ್ಟಲಿಕ್ಕೆ ಆಗತ್ತಾ? ಭೂಮಿ ನೋಡಿ, ಭೂಮಿ ನಿಮ್ದು ಅಷ್ಟೇ ಅಲ್ಲ, ನಿಮ್ಮ ತಂದೆಯಿಂದ, ನಿಮ್ ತಾತ, ನಿಮ್ ಮುತ್ತಾತ, ಇವತ್ತು ಯಾರ್ಯಾರು ತಲತಲಾಂತರದಿಂದ ನೂರು ವರ್ಷ ಅಷ್ಟೇ ಅಲ್ಲ, ಎರಡ್ನೂರು, ಮೂರ್ನೂರು, ನಾಲ್ಕುನೂರು ವರ್ಷದಿಂದಲೂ ಆ ಭೂಮಿ ಬಂದಂಥದ್ದು. ಇವತ್ತು ಆ ಭೂಮಿಗೆ ಯಾರು ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಇವತ್ತು ನೋಡಿ, ಭೂಮಿ ಬೆಲೆ ಗಗನಕ್ಕೆ ಏರ್ತಾ ಇದೆ. ಹತ್ತು ವರ್ಷ ಕೆಳಗೆ ಒಂದು ಲಕ್ಷ ಇದ್ರೆ ಇವತ್ತು ಒಂದು ಕೋಟಿ ಆಗ್ತದೆ. ಆ ರೀತಿಯಲ್ಲಿ ಇವತ್ತು ಯಾರೇ ಭೂ ಸ್ವಾಧೀನ ಪಡೆದುಕೊಂಡ್ರು ಇವತ್ತು ಭೂಮಿಗೆ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಭೂಮಿಗೆ ಹೆಚ್ಚಿನ ಬೆಲೆ ಕೊಡಬೇಕು ಅನ್ನೋದಕ್ಕೆ ಎರಡ್ ಸಾವಿರ ಹದಿಮೂರರಲ್ಲಿ ನೀವು ನೋಡಿ, ಇದೇ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಭೂಸ್ವಾಧೀನ ಕಾಯ್ದೆ ತಂದು ನಾಲ್ಕು ಪಟ್ಟು ಇವತ್ತೇನು ಗೈಡೆನ್ಸ್ ವ್ಯಾಲ್ಯೂ ಇದೆ, ಆ ಗೈಡೆನ್ಸ್ ವ್ಯಾಲ್ಯೂ ಏನಿದೆ ಅದರ ನಾಲ್ಕು ಪಟ್ಟು ಕೊಟ್ಟು ಮತ್ತೆ ಅದಕ್ಕೆ ಸೊಲೇಷಿಯಂ ಆಗ್ಲಿ ಎಲ್ಲ ಕೊಡಬೇಕು ಅನ್ನೋಂತ ಒಂದು ಕಾಯ್ದೆ ಬಂತು. ಆ ಕಾಯ್ದೆ ಬಂದ್ಮೇಲೆ ಇವತ್ತು ಒಂದು ಲಕ್ಷ ಎರಡು ಲಕ್ಷ ಹೋಗುವಂತ ಭೂಮಿ ನಮ್ಮ ಜಿಲ್ಲೆಯಲ್ಲಿ ಇವತ್ತು ಇಪ್ಪತ್ತು ಲಕ್ಷ ಕೆಳಗಡೆ, ಇಪ್ಪತ್ತೈದು ಲಕ್ಷ ಕೆಳಗಡೆ ಎಲ್ಲೂ ಭೂಮಿ ಸಿಗೋದಿಲ್ಲ. ರೈತರಿಗೆ ವೈಜ್ಞಾನಿಕವಂತ ಬೆಲೆ ಸಿಗ್ತಾ ಇದೆ.
ನೀವೆಲ್ಲ ಹೋರಾಟ ಮಾಡ್ತಾ ಇದ್ದೀರಿ. ಉಳ್ಳವರು ಕೋರ್ಟ್ಗೆ ಹೋಗಿದ್ದಾರೆ, ಯಾರು ಮುಗ್ಧರಿದ್ರು, ಉಳ್ಳವರು ಇದ್ದಿಲ್ಲ, ದುಡ್ಡು ಇದ್ದಿಲ್ಲ, ವಕೀಲಿಗೆ ಕೊಡ್ಲಿಕ್ಕೆ ಆಗೋದಿಲ್ಲ, ಯಾರಿಗೆ ಮಾಹಿತಿ ಇಲ್ಲ, ಅನಕ್ಷರಸ್ಥರು, ಅವ್ರು ಯಾರು ಕೋರ್ಟಿಗೆ ಹೋಗಿಲ್ಲ. ಕೋರ್ಟಿಗೆ ಹೋಗಿದ್ದವರಿಗೆ ಹಣ ಜಾಸ್ತಿ ಸಿಕ್ತು. ಆದ್ರೆ ನಿಮ್ಗೆಲ್ಲ ಅದೇ ಅದೇ ಸಮಯದಲ್ಲಿ ನಿಮ್ಮ ಜಮೀನು ಭೂಸ್ವಾಧೀನ ಮಾಡಿಕೊಂಡಿದ್ದಾರೆ. ಇವತ್ತು ನೋಡಿದ್ರೆ ನೈಸರ್ಗಿಕವಾಗಿ ಸಾಮಾನ್ಯವಾಗಿ ಇವತ್ತೆಲ್ರಿಗೂ ಒಂದೇ ಒಂದು ವೇದಿಕೆ ಮೇಲೆ ಅವರಿಗೆ ನ್ಯಾಯ ಸಿಗ್ಬೇಕಪ್ಪ ಅಂತ ಹೇಳಿದ್ರೆ ನಿಮ್ಗೂ ಆ ಬೆಲೆ ಸಿಗ್ಬೇಕು ಅಲ್ವಾ? ನೀವು ಅದೇ ಕೇಳ್ತಾ ಇದ್ದೀರಿ. ನೀವು ಕೇಳ್ತಾ ಇರ್ತಕ್ಕಂಥದ್ದು ಏನ್ ನಿಮ್ ಭೂ ಸ್ವಾಧೀನ ಮಾಡಿಕೊಂಡಿದ್ದಾರೆ, ಅದರಲ್ಲಿ ಇವತ್ತೇನು ಕೋರ್ಟ್ ಆಧಾರದ ಮೇಲೆ ತೀರ್ಪಿನ ಮೇಲೆ ಜಾಸ್ತಿ ಹೆಚ್ಚುವರಿ ಭೂ ಭೂಮಿ ಪರಿಹಾರ ಕೊಟ್ಟಿದ್ದಾರೆ, ಆ ಪರಿಹಾರ ಕೊಡಬೇಕು ಅನ್ನುವಂತ ಬೇಡಿಕೆ ನಿಮ್ದು ಒತ್ತಾಯ ಇದೆ, ನ್ಯಾಯಯುತವಾದಂತ ಬೇಡಿಕೆ ಇದೆ. ಆದ್ರೆ ಸರ್ಕಾರದ ಏನೊಂದು ಕಾಯ್ದೆ ನಿಯಮಗಳೆಲ್ಲ ಏನ್ ಮಾಡಿದ್ದಿದೆ, ಇಡೀ ರಾಜ್ಯದಲ್ಲಿ ಲಕ್ಷಾಂತರ ಎಕರೆ ಭೂಮಿ ಇವತ್ತು ಅನೇಕ ರಸ್ತೆಗೆ ಭೂ ಸ್ವಾಧೀನ ಆಗಿದೆ, ಶಾಲೆಗಳಿಗೆ ಭೂ ಸ್ವಾಧೀನ ಆಗಿದೆ, ನೀರಾವರಿ ಯೋಜನೆಗಳಿಗೆ ಭೂ ಸ್ವಾಧೀನ ಆಗಿದೆ, ಸಣ್ಣ ನೀರಾವರಿ ಯೋಜನೆಗಳಿಗೆ ಭೂ ಸ್ವಾಧೀನ ಆಗಿದೆ. ವಿದ್ಯುತ್ ಆಗ ನಾನು ಎಂ ಎಲ್ ಎ ಇದ್ದಿಲ್ಲ, ಶಾಸಕ ಅಂತ, ಆದ್ರೂ ನಾನೇ ಹೋಗಿ ಪ್ರತಿನಿಧಿತ್ವ ಮಾಡಿ ಒಂದು ಉನ್ನತ ಮಟ್ಟದ ಡೆವಲಪ್ಮೆಂಟ್ ಕಮಿಷನ್ ಅಭಿವೃದ್ಧಿ ಏನು ಅಧಿಕಾರಿ ಇದ್ರು ಅವ್ರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ರಚನೆ ಮಾಡಿದ್ದೇವೆ. ಪಾಪ ಸಮಿತಿಯವರು ಎರಡ್ ಸಾವಿರ ಹನ್ನೆರಡರಲ್ಲಿ ಒಂದು ವರದಿಯನ್ನು ಕೊಡ್ತಾರೆ. ಆ ವರದಿ ಆಧಾರದ ಮೇಲೆ ಒಂದು ಪ್ಯಾಕೇಜ್ ಕೊಡ್ಬೇಕು ಅಂತ ಅವರು ಇವತ್ತು ಶಿಫಾರಸು ಮಾಡ್ತಾರೆ. ಆದ್ರೆ ಎರಡ್ ಸಾವಿರ ಹದಿನಾಲ್ಕರಲ್ಲಿ ಸಚಿವ ಸಂಪುಟದಲ್ಲಿ ಅಧಿಕಾರಿಗಳೆಲ್ಲ ಸೇರಿ ಒಂದು ಕಡೆ ಕೊಟ್ರೆ ಆಗೋದಿಲ್ಲ ಅಂತ ಹೇಳಿ ಅದೊಂದು ತಿರಸ್ಕಾರ ಆಗ್ತದೆ. ಅದಾದ್ಮೇಲೆ ಮತ್ತೆ ನಿಮ್ಮ ಹೋರಾಟ ಎಲ್ಲ ಪ್ರಾರಂಭ ಆಗ್ತದೆ. ಈಗ ಸುಮಾರು ಸರ್ಕಾರಗಳು ಬಂದೋದು, ಇವತ್ತು ಹಿಂದೆನೂ ಇತ್ತು ಸರ್ಕಾರ, ಸಮ್ಮಿಶ್ರ ಸರ್ಕಾರ ಇತ್ತು, ಬಿಜೆಪಿ ಸರ್ಕಾರ ಇತ್ತು, ಈಗ ನಮ್ಮ ಸರ್ಕಾರ ಬಂದಿದೆ. ನನಗೆ ನಿಮ್ ಬಗ್ಗೆ ಕಳಕಳಿ ಇದೆ, ಕಾಳಜಿ ಇದೆ. ನಮ್ಮ ತಂದೆಯವರು ಸುಮಾರು ಸಲ ಹೋರಾಟ ಮಾಡಿದ್ದಾರೆ, ಸುಮಾರು ಸಲ ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ನಲ್ಲಿ ಕಾರಂಜ ಯೋಜನೆ ಬಗ್ಗೆ ಮಾತನಾಡಿದ್ದಾರೆ. ನಾನು ಬಂದ ಮೇಲೆನೆ ಇವತ್ತು ಜಲಾಶಯದಲ್ಲಿ ನೀರು ಸಂಗ್ರಹಣೆ ಆಗ್ತಾ ಇದೆ. ಮತ್ತೆ ಸುಮಾರು ಎಲ್ಲ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕುಗಳಿಗೆ ಕುಡಿಯುವ ನೀರಿನ ಯೋಜನೆನೂ ಅಲ್ಲಿಂದ ಆಗಿದೆ. ಒಳ್ಳೆ ರೀತಿಯಿಂದ ಅಲ್ಲಿ ಇವತ್ತು ಸುಮಾರು ನಲವತ್ತರಿಂದ ಐವತ್ತು ಸಾವಿರ ಎಕರೆ ಭೂಮಿಗೆ ನೀರು ಕೊಡ್ತಾ ಇದ್ದೇವೆ. ನೂರು ಕಿಲೋಮೀಟರ್ ವರೆಗೆ ಇವತ್ತೇನು ಬಲದಂಡೆ ಕಾಲುವೆ ಇದೆ, ನೂರ್ ನೂರ ಹತ್ತು ಕಿಲೋಮೀಟರ್ ವರೆಗೆ ನೀರು ಹೋಗ್ತಾ ಇದೆ. ಇನ್ನೊಂದು ಹತ್ತು ಹತ್ತಿಪ್ಪತ್ತು ಕಿಲೋಮೀಟರ್ ಬಾಕಿ ಇದೆ. ಹೀಗಾಗಿ ಅವರೆಲ್ಲರೂ ಆರ್ಥಿಕವಾಗಿ ಅಭಿವೃದ್ಧಿ ಆಗ್ತಾ ಇದ್ದಾರೆ. ಎರಡೆರಡು ಮೂರ್ ಮೂರು ಬೆಳೆ ತಗೊಳ್ತಾ ಇದ್ದಾರೆ, ಅದರಿಂದ ಲಾಭನೇ ಆಗಿದೆ. ಬೆಂಗಳೂರಲ್ಲಿ ಕೂತು ಈ ಯೋಜನೆ ವಿಫಲ ಆಗಿದೆ, ಬಂದ್ ಮಾಡೋಣ, ದುಡ್ಡೇ ಕೊಡಬಾರ್ದು ಅಂತ ಹೊರಟಿದ್ರು. ನಾನು ಅಲ್ಲಿ ಹೋಗಿ ಮತ್ತೆ ಫೈಟ್ ಮಾಡಿ ಇವತ್ತು ಯೋಜನೆ ಮಾಡುವಂತ ವ್ಯವಸ್ಥೆ ಮಾಡಿದ್ದೇನೆ. ಅದೇ ರೀತಿಯಲ್ಲಿ ಹಿಂದೆನೂ ಡಿ ಕೆ ಶಿವಕುಮಾರ್ ಅವರು ಕುಮಾರಸ್ವಾಮಿ ಅವರು ಇದ್ದಾಗನೂ ಬಂಡೇಪುರ ಎಲ್ಲ ಸೇರ್ಕೊಂಡು ಎಲ್ಲ ರಾಜಶೇಖರ್ ಪಾಟೀಲ್ ಅವರೆಲ್ಲ ಕೂಡಿ ನಾವೊಂದು ಸಭೆ ವಿಧಾನಸಭೆಯಲ್ಲಿ ಮಾತ್ ಮಾಡಿದ್ದೇವೆ. ಚಂದ್ರಶೇಖರ್ ಪಾಟೀಲ್ ಅವರು ಹೇಳಿದ್ರು, ಆ ಸಭೆಯಲ್ಲಿ ನಾನು ಪ್ರಸ್ತಾಪ ಮಾಡಿದ್ದೆ, ಇವತ್ತು ಕಾರ್ಯಾಧ್ಯಕ್ಷನಾಗಿದ್ದೆ ನಾನು. ಇದಕ್ಕೆ ವಿಶೇಷ ಪ್ರಕರಣ ಅಂತ ಹೇಳಿ ಪರಿಗಣನೆ ಮಾಡಿ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಲೇಬೇಕು ಅಂತ ಹೇಳಿದ್ದೆ. ಸರ್ಕಾರ ಹೋಯ್ತು. ಅದಾದ್ಮೇಲೆ ಬಿಜೆಪಿ ಸರ್ಕಾರ ಬಂತು, ಎರಡು ಮುಖ್ಯಮಂತ್ರಿಗಳು ಬಂದ್ರು, ಇವತ್ತೇನೂ ಆಗಿರ್ಲಿಲ್ಲ. ಅದಾದ್ಮೇಲೆ ಈಗ ಇವತ್ತು ನಾವೆಲ್ಲ ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಇವತ್ತು ಬಡವರ ಪರ ಇದ್ದಾರೆ, ರೈತರ ಪರ, ಕೃಷಿಕರ ಪರ ಇದ್ದಾರೆ. ಬಡವರ ಆರ್ಥಿಕ ಅಭಿವೃದ್ಧಿಗೆ ಏನೇನು ಗ್ಯಾರಂಟಿಗಳು ಆಗ್ಲಿ ಮತ್ತೊಂದಾಗ್ಲಿ ಮಾಡುವಂತಹ ಕಾರ್ಯಕ್ರಮ ಎಲ್ಲರಿಗೂ, ಎಲ್ಲಾ ಸಮುದಾಯದವರಿಗೂ ಇವತ್ತು ಯಾವುದು ಪಕ್ಷಪಾತ ಇಲ್ಲದೆ ಜಾತ್ಯತೀತವಾಗಿ ಇವತ್ತು ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿದ್ದೇವೆ, ಗ್ಯಾರಂಟಿಗಳನ್ನು ಕೊಟ್ಟಿದ್ದೇವೆ, ಕೊಟ್ಟ ಮಾತಿನಂತೆ ನಡೀತಾ ಇದ್ದೇವೆ. ನಿಮ್ಮ ಪ್ರಕರಣನು ಮೊನ್ನೆ ಬೆಳಗಾವಿಯಲ್ಲಿ ತಾವೆಲ್ಲ ನೋವಿನ ಸಂಗತಿ ಅಂತ ಹೇಳಿದ್ರೆ, ಇವತ್ತು ಯಾರು ಹೋರಾಟ ಪ್ರಜಾಪ್ರಭುತ್ವದಲ್ಲಿ ಎಲ್ರಿಗೂ ಮಾಡ್ಲಿಕ್ಕೆ ಆಗ್ತಿದೆ. ಹೋರಾಟದಿಂದ ಸತ್ಯಾಗ್ರಹದಿಂದ ನಾವು ನ್ಯಾಯ ಪಡಿಬೇಕಾಗ್ತದೆ. ಇವತ್ತು ಚುನಾವಣೆಗಳಿದ್ದಾವೆ, ಯಾರು ಮಾಡ್ತಾರೆ ಅವ್ರಿಗೆ ಬೆಂಬಲ ಇರುತ್ತೆ, ಯಾರು ಮಾಡೋದಿಲ್ಲ ಅವರು ಇವತ್ತಿನ ದಿವಸ ಅವ್ರಿಗೆ ಹಿನ್ನಡೆ ಆಗತ್ತೆ. ಅದು ನಿಮ್ ಕೈಯಲ್ಲೇ ಇದೆ. ಯಾರಿಗ್ ಬೇಕು ಜನ ಜನರೇನ್ ಸಾರ್ವಜನಿಕರಿದ್ದಾರೆ ಅವರಿಗೆ ಆಯ್ಕೆ ಮಾಡ್ಬೋದು. ಯಾರು ಇವತ್ತು ಜನವಿರೋಧಿ ನೀತಿ ಅನುಸರಿಸ್ತಾರೆ ಅವರಿಗೆ ಕೆಳಗೆ ಕೇಳಿಸುವಂತ ಶಕ್ತಿನೂ ಇವತ್ತು ಜನರಲ್ಲಿದೆ. ಆ ರೀತಿಯಲ್ಲಿ ಇವತ್ತು ಯಾರು ಆತ್ಮಹತ್ಯೆ ಸಮಸ್ಯೆಗಳಿಗೆ ಪರಿಹಾರ ಇಲ್ಲ. ನಾವೆಲ್ಲ ನಿಮ್ ಜೊತೆಯಲ್ಲಿದ್ದೀವಿ, ಸರ್ಕಾರ ನಿಮ್ ಜೊತೆಯಲ್ಲಿ ಇದೆ ಅನ್ನುವಂಥ ಮಾತನ್ನು ಮತ್ತೊಂದ್ಸಲ ತಮ್ಮೆಲ್ಲರಿಗೆ ಹೇಳಿಕೆ ಬಯಸ್ತಾ ಇದ್ದೇನೆ. ಹೀಗಾಗಿ ಈಗಾಗಲೇ ಆ ಸಭೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡಿ ಇವತ್ತು ಒಂದು ತಾಂತ್ರಿಕ ಸಮಿತಿ ರಚನೆ ಮಾಡಿದ್ದಾರೆ. ಆ ತಾಂತ್ರಿಕ ಸಮಿತಿ ಆದಷ್ಟು ಬೇಗ ಇವತ್ತು ವರದಿ ಕೊಡಬೇಕು ಅಂತ ನಾನು ಅವರಿಗೆ ಒತ್ತಾಯ ಮಾಡಿದ್ದೇನೆ. ಆದಷ್ಟು ಶೀಘ್ರದಲ್ಲಿ ಎಷ್ಟು ಬೇಗ ಆಯ್ತು ಅಷ್ಟು ಬೇಗ ಒಂದು ವರದಿಯನ್ನು ಪ್ರಿಪೇರ್ ಮಾಡಿ ಈ ಒಂದು ನಿಮ್ಮ ಸಮಸ್ಯೆಗೆ ತಾರ್ಕಿಕ ಅಂತ್ಯ, ನಿಮ್ಮ ಸಮಸ್ಯೆ ಬಗೆಹರಿಸುವಂತಹ ರೀತಿಯಲ್ಲಿ ಒಂದು ವರದಿ ತರಿಸಿಕೊಂಡು ಅದಕ್ಕೆ ಶಾಶ್ವತವಾದಂತಹ ಒಂದು ಪರಿಹಾರ ಕೊಡ್ಲಿಕ್ಕೆ ಪ್ರಾಮಾಣಿಕವಂತ ಪ್ರಯತ್ನ ನಾನು ಮಾಡ್ತಾ ಇದ್ದೇನೆ, ಮಾಡ್ತಾ ಇದ್ದೀವಿ ನಾವೆಲ್ಲರೂ ಸೇರಿ ಅನ್ನುವಂಥ ಮಾತನ್ನು ತಮ್ಮಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನನಗೆ ಭರವಸೆ ಇದೆ, ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ಸ್ಪಂದನೆ ಮಾಡ್ತಾರೆ. ಮಾನ್ಯ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರು ನೀರಾವರಿ ಮಂತ್ರಿ ಇದ್ದಾರೆ, ಅವರು ಸ್ಪಂದನೆ ಮಾಡ್ತಾರೆ. ಇದಕ್ಕೆ ಒಂದು ಪರಿಹಾರ, ಶಾಶ್ವತ ಪರಿಹಾರ ಕಂಡುಕೊಳ್ತೇವೆ. ನಿಮ್ಗೆಲ್ಲರಿಗೆ ಒಂದು ರೀತಿಯಲ್ಲಿ ಒಳ್ಳೆ ರೀತಿಯಿಂದ ಒಳ್ಳೆಯ ಒಂದು ಸುದ್ದಿ ಕೊಡುವಂತಹ ಒಂದು ಕೆಲಸ ನಮ್ಮ ಸರ್ಕಾರ ನಾವು ಮಾಡ್ತೇವೆ ಅನ್ನುವಂತ ಮಾತನ್ನು ಇಲ್ಲಿ ಹೇಳುತ್ತಾ, ಇವತ್ತು ನೀವೆಲ್ಲರೂ ಆ ಸಭೆ ನಾನು ಮಾತು ಕೊಟ್ಟಿದ್ದೆ, ಸಭೆ ಮಾಡಿಸ್ತೇನೆ ಅಂತ ಮಾಡಿಸಿದ್ದೇನೆ. ಅದ್ರ ಪ್ರಕಾರ ಮಾತು ಕೊಟ್ಟಂತೆ ಈ ಒಂದು ಏನು ಅಹೋರಾತ್ರಿ ಧರಣಿ ಏನಿದೆ ಅದು ಹಿಂಪಡಿತೀವಿ ಅನ್ನುವಂತಹ ಒಂದು ಇವತ್ತು ತಾವು ಹಿಂಪಡಿತಾ ಇದ್ದೀರಿ. ಅದಕ್ಕೆ ನಿಮ್ಮೆಲ್ಲರಿಗೆ, ರೈತರಿಗೆ, ನಿಮ್ಮೆಲ್ಲರಿಗೆ ನನ್ನ ಪರವಾಗಿ, ಸರ್ಕಾರದ ಪರವಾಗಿ ನಾನು ನಮ್ಮೆಲ್ಲರಿಗೆ ಧನ್ಯವಾದಗಳನ್ನು ಹೇಳಿ, ಆದಷ್ಟು ಶೀಘ್ರದಲ್ಲಿ ಮತ್ತೊಮ್ಮೆ ತಾಂತ್ರಿಕ ಸಮಿತಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಅದನ್ನು ಅಂತಿಮವಾದಂತಹ ಒಂದು ವರದಿ ಕೊಡಿಸ್ತೀವಿ ಅನ್ನುವಂಥ ಮಾತನ್ನು ಹೇಳುತ್ತಾ, ಇವತ್ತು ನನ್ನ ಬಗ್ಗೆ ಬಹಳಷ್ಟು ಪ್ರೀತಿ, ವಿಶ್ವಾಸ, ನಂಬಿಕೆ ಇಟ್ಕೊಂಡಿದ್ದೀರಿ. ಹುಡುಗಿ ಸರ್ ಮಾತಾಡಿದ್ದಾರೆ, ಲಕ್ಷ್ಮಣ್ ದಸ್ತಿ ಅವರು ಮಾತಾಡಿದ್ದಾರೆ, ಚಂದ್ರಶೇಖರ್ ಪಾಟೀಲ್ ಅವರು ಮಾತಾಡಿದ್ದಾರೆ, ಬೆಲ್ದಾಳವರು ಮಾತಾಡಿದ್ದಾರೆ. ಅವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಒಮ್ಮನಸ್ಸಿನಿಂದ ಈ ಭಾಗದ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕು ಅನ್ನುವಂಥದ್ದೇ ನಮ್ಮೆಲ್ಲರ ಕಳಕಳಿ ಇದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಬೆಂಬಲ ಕೊಡಿ. ಜಿಲ್ಲೆಯಲ್ಲಿ ಸುಮಾರು ಹತ್ತು ಲಕ್ಷ ಎಕರೆ ಇವತ್ತು ನಮ್ಮಲ್ಲಿ ಇವತ್ತು ಬಿತ್ತಣಿಕೆ ಮಾಡುವಂತ ಒಂದು ಭೂಮಿ ಇದೆ, ಒಳ್ಳೆ ವಾತಾವರಣ ಇದೆ, ನೀರಿದೆ, ಪರಿಸರ ಇದೆ, ಎಲ್ಲಾ ಬೆಳೆ ಬೆಳಿತೀವಿ. ಬೆಂಬಲ, ಕನಿಷ್ಠ ಬೆಂಬಲ ಬೆಲೆ ಘೋಷಣೆ ಮಾಡಿ ಪರಿಶ್ರಮ ಮಾಡಿ ನಮ್ಮ ರೈತರು ಉದ್ಧಾರ ಆದರೆ ನಮ್ಮ ಜಿಲ್ಲೆ ಉದ್ಧಾರ ಆಗ್ತದೆ, ಇನ್ನು ದೊಡ್ಡ ಮಟ್ಟದಲ್ಲಿ ಬೆಳೀತದೆ, ನಮ್ಮ ನಮ್ಮ ಜಿಲ್ಲೆ ಜನರ ಜೀವನ ಮಟ್ಟ ಸುಧಾರಣೆ ಆಗ್ತದೆ, ನಮ್ಮ ಮಕ್ಕಳ ತಿಳುವಳಿಕೆ ಮಟ್ಟ ಸುಧಾರಣೆ ಆಗ್ತದೆ. ಇಡೀ ಕಲ್ಯಾಣ ಕರ್ನಾಟಕದಲ್ಲಿ ಬೀದರ್ ಜಿಲ್ಲೆ ನಂಬರ್ ಒನ್ ಆಗ್ಬೇಕು ಅನ್ನೋಂಥದ್ದು ನಮ್ಮೆಲ್ಲರ ನನ್ನ ಒಂದು ಕನಸಿದೆ. ನಾವು ಬೇರೆಯವರಿಗೆ ಆದರ್ಶ ಆಗ್ಬೇಕು, ಪ್ರೇರಣೆ ಆಗ್ಬೇಕು. ಆ ರೀತಿಯಲ್ಲಿ ಪ್ರತಿಯೊಂದು ಪರಿವಾರ, ಪ್ರತಿಯೊಂದು ಸಮುದಾಯ ಇವತ್ತು ಅವರೆಲ್ಲರೂ ಅಭಿವೃದ್ಧಿ ಆಗ್ಬೇಕು, ಅವರೆಲ್ಲರೂ ಸ್ವಾವಲಂಬಿ ಆಗ್ಬೇಕು, ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಬೇಕು. ಇವತ್ತು ಉದ್ಯೋಗ ನಮ್ಮ ಯುವಕರಿಗೆ ಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇವತ್ತು ನಮ್ಮ ಯುವಕರಿಗೆ ಯಾವ ಮಟ್ಟದಲ್ಲಿ ಪರಿಣಿತರಾಗಬೇಕು ಅಂತ ಹೇಳಿದ್ರೆ, ಬೇರೆ ಬೇರೆ ದೊಡ್ಡ ದೊಡ್ಡ ಕಂಪನಿಗಳು ಬಂದು ನೀವು ನಮ್ಮ ಕಂಪನಿಯಲ್ಲಿ ಸೇರ್ಪಡೆ ಆಗ್ರಿ ಅನ್ನುವಂತ ಒಂದು ಶಕ್ತಿ ನಮ್ಮ ಜಿಲ್ಲೆಯ ಮಕ್ಕಳಿಗಿದೆ. ಹೀಗಾಗಿ ಆ ನಿಟ್ಟಿನಲ್ಲಿ ಅವರನ್ನು ತಯಾರು ಮಾಡುವಂತ ಕೆಲಸ ನಾವೆಲ್ಲ ಮಾಡೋಣ ಅನ್ನುವಂತ ಒಂದು ಮಾತನ್ನು ಹೇಳಿ, ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ನಂಬಿಕೆ ಸದಾ ನಮ್ಮ ಜೊತೆಯಲ್ಲಿ ಇರಲಿ. ಯಾವುದೇ ಸಮಯದಲ್ಲಿ ಮಂತ್ರಿ ಅಂತಲ್ಲ, ಅಧಿಕಾರ ಶಾಶ್ವತ ಅಲ್ಲ, ಇವತ್ತಿದ್ದೇವು ನಾಳೆ ಆ ವಿಷಯ ಬೇರೆ. ಆದರೆ ಇವತ್ತು ನಾವೆಲ್ಲರೂ ನಮ್ಮ ತಂದೆಯವರು ಹಿಡ್ಕೊಂಡು ಸೇವೆ ಮಾಡಬೇಕು ಅನ್ನೋಂಥದ್ದು. ರಾಜಕೀಯ ಬಹಳ ಕಲುಷಿತ ಆಗಿದೆ ಇವತ್ತಿನ ಕಾಲದಲ್ಲಿ. ಆದ್ರೂ ಇವತ್ತು ಒಳ್ಳೇದು ರಾಜಕೀಯದಿಂದ ಆಗ್ತದೆ, ಕೆಟ್ಟದ್ದು ರಾಜಕೀಯದಿಂದ ಆಗ್ತದೆ. ಕಲುಷಿತ ಆಗಿದೆ, ಕೆಟ್ಟೋಗಿದೆ ಅಂತೇಳಿ ಮನೆಯಲ್ಲಿ ಕೂತ್ರೆ ಇನ್ನೂ ಜಾಸ್ತಿ ಕೆಟ್ಬಿಡ್ತದೆ. ಆದ್ರೆ ಅದರಲ್ಲಿ ನಾವು ಹೊಕ್ಕು ನಮ್ಮ ಕೈಯಲ್ಲಿ ಎಷ್ಟಾಗ್ತದೆ ಅಷ್ಟು ಪ್ರಾಮಾಣಿಕತೆಯಿಂದ ಸೇವೆ ಮಾಡುವಂಥದ್ದು, ಜನರಿಗೆ ಸಮಾಜಕ್ಕೆ ಒಳಿತು ಮಾಡುವಂತ ಕೆಲಸ ಇವತ್ತು ನಾವು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಸಂಪೂರ್ಣವಾದಂತಹ ಬೆಂಬಲ, ಸಹಕಾರ, ಸಹಯೋಗ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಇದೆ ಅನ್ನುವಂತ ಒಂದು ಮಾತನ್ನು ಹೇಳಿ, ಮತ್ತೊಮ್ಮೆ ಎಲ್ಲಾ ಕಾರಂಜ ಮುಳುಗಡೆ ಸಂತ್ರಸ್ತರ ಹಿತರಕ್ಷಣಾ ಸಮಿತಿ ಎಲ್ಲಾ ಸದಸ್ಯರಿಗೂ, ರೈತರೆಲ್ಲರಿಗೂ, ವಿಶೇಷವಾಗಿ ನಮ್ಮ ಅಕ್ಕ ತಂಗಿಂದಿರು, ತಾಯಂದಿರು ಮನೆ ಬಿಟ್ಟು ಇವತ್ತಿಲ್ಲೆಲ್ಲ ನೀವು ಬಂದು ಹೋರಾಟ ಮಾಡಿದ್ದೀರಿ, ಅದು ವಿಶೇಷತೆ ಇದೆ ನಿಮ್ದು, ಅದಕ್ಕೆ ನಿಮಗೆ ಧನ್ಯವಾದಗಳು. ಮತ್ತು ನಮ್ಮ ಲಕ್ಷ್ಮಣ್ ದಸ್ತಿಯವರು, ಆರ್ ಕೆ ಹುಡುಗಿ ಸರ್ ಅವರು, ಇವರೆಲ್ಲರೂ ಏನು ನಮ್ಮ ಈ ಹೋರಾಟಕ್ಕೆ ಬೆಂಬಲ ಕೊಟ್ಟು ಕಾಲ ಕಾಲಕ್ಕೆ ಅವರು ಮಾರ್ಗದರ್ಶನ ಮಾಡಿದ್ದಾರೆ, ಅವರಿಗೂ ಧನ್ಯವಾದಗಳನ್ನು ಹೇಳಿ, ಈ ಜಿಲ್ಲೆಯ ಎಲ್ಲಾ ಜನಪ್ರತಿನಿಧಿಗಳು, ಸಂಸದರಿದ್ದಾರೆ, ಇವತ್ತು ಶಾಸಕರಿದ್ದಾರೆ, ಮಾಜಿ ಶಾಸಕರುಗಳಿದ್ದಾರೆ, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರುಗಳಿದ್ದಾರೆ, ಹಾಲಿ ವಿಧಾನ ಪರಿಷತ್ತಿನ ಸದಸ್ಯರುಗಳಿದ್ದಾರೆ, ಅವರೆಲ್ಲರಿಗೂ ನನ್ನ ಪರವಾಗಿ, ಸರ್ಕಾರದ ಪರವಾಗಿ ಧನ್ಯವಾದಗಳನ್ನು ಹೇಳ್ತೇನೆ. ನಮಸ್ಕಾರ. ಕಾರಂಜ ಮುಳುಗಡೆ ಸಂತ್ರಸ್ತರ ಹಿತರಕ್ಷಣಾ ಸಮಿತಿಗೆ, ಬೀದರ್ ಜಿಲ್ಲೆ ರೈತರಿಗೆ, ರಾಜ್ಯದ ರೈತರಿಗೆ, ದೇಶದ ರೈತರಿಗೆ.
ಹೋರಾಟ ನಿರತ ಐದು ಜನ ರೈತಾಪಿಗಳು ಇಲ್ಲಿ ಬರಬೇಕು ವೇದಿಕೆ ಮೇಲೆ. ಸಚಿವರು ಸಚಿವರು ಅವರಿಗೆ ಗಾರ್ಲ್ಯಾಂಡ್ ಹಾಕಿ, ಅಂದರೆ ಹೂಮಾಲೆ ಹಾಕಿ, ಜ್ಯೂಸ್ ಕುಡಿಸಿ ಈ ಧರಣಿ ಸತ್ಯಾಗ್ರಹವನ್ನು ಅಂತ್ಯಗೊಳಿಸಬೇಕು. ದಯವಿಟ್ಟು.
ಮಹಿಳೆಯರು ಬರಮ್ಮ, ಯಾರ ಸ್ಟ್ರೈಕ್ ಮಾಡಿದ ಮಹಿಳೆಯರು ಬರ್ರಿ,
ಚಂದ್ರಶೇಖರ್, ದಯವಿಟ್ಟು ಸಮಿತಿ ಯಾರನ್ನ ಕರೆತ ಅವರಷ್ಟೇ ವೇದಿಕೆ ಬರಬೇಕು. ಚಂದ್ರಶೇಖರ್ ಪಾಟೀಲ್ ಹೊಚ್ಚಗಳ್ಳಿ ಅಧ್ಯಕ್ಷರು, ಹಚ್ಚೋರು ಕಾರ್ಯದರ್ಶಿಗಳು ಹಚ್ಚೋರು ಬರಬೇಕು. ರಾಜಪ್ಪ ಕಮಲ್ಪುರ್ ಬೋಸ ಇವರು ವೇದಿಕೆಗೆ ಬರಬೇಕು. ಡಾಕ್ಟರ್ ರಾಜ್ಕುಮಾರ್ ಬೋಸ ಅವರು ಕೂಡ ವೇದಿಕೆಗೆ ಬರಬೇಕು. ಲಕ್ಷ್ಮಿ ಸಂಗೊಳ್ಗಿ, ಇನ್ನೋರ್ವ ವಿದ್ಯಾವತಿ ಅವರ ಇವರು ವೇದಿಕೆಗೆ ಬರ್ಬೇಕಂತ ವಿನಂತಿ. ಇದು ಸಾಂಕೇತಿಕವಾಗಿದೆ, ದಯವಿಟ್ಟು ಒಂದು ಶಿಸ್ತನ್ನ ಕಾಪಾಡ್ಕೊಳ್ಬೇಕಾಗಿ ವಿನಂತಿ. ಸಾಂಕೇತಿಕವಾಗಿ ಒಂದು ಐದು ಜನ ಸಂತ್ರಸ್ತರಿಗೆ ಒಂದು ವಿಮಾ ಮಾಡೋ ಮೂಲಕ ಈ ಕಾರ್ಯಕ್ರಮವನ್ನ ಒಂದು ಮುಗಿಸ್ತಾ ಇದ್ದೀವಿ. ದಯವಿಟ್ಟು ಶಾಂತ ರೀತಿಯನ್ನು ಕಾಪಾಡಬೇಕು. ನಿಮ್ಮ ಜೊತೆ ನಾನಿದ್ದೇನೆ ಅಂತಕ್ಕಂಥ ಭರವಸೆಯನ್ನು ಕೊಡುವ ಮುಖಾಂತರ ಗೌರವ ಸನ್ಮಾನ ಮಾಡ್ತಕ್ಕಂಥ
ಅಲ್ಲೇ ಕುಡೀರಿ. ಓ ಅಣ್ಣ ಸಾಹೇಬ್, ಕಬ್ಬಿನ ರಸ ಕುಡೀರಿ.
ಸನ್ಮಾನ್ಯ ಸಚಿವರು ಧರಣಿ ನಿರತ ಸತ್ಯಾಗ್ರಹಿಗಳಿಗೆ ಗೌರವ ಸನ್ಮಾನವನ್ನು ಮಾಡ್ತಿದ್ದಾರೆ. ಈ ಮೂಲಕ ಈ ಧರಣಿ ಸತ್ಯಾಗ್ರಹವನ್ನು ನಾವು ಹಿಂಪಡಿತಾ ಇದ್ದೇವೆ. ಇದೊಂದು ಅವಿಸ್ಮರಣೀಯ ಕ್ಷಣ. ಹೀಗಾಗಿ ಈ ವೇದಿಕೆ ಪರವಾಗಿ, ಹಿತರಕ್ಷಣಾ ಸಮಿತಿ ಪರವಾಗಿ ಎಲ್ಲಾ ಮುಖಂಡರಲ್ಲಿ ಹಾಗೂ ಸನ್ಮಾನ್ಯ ಸಚಿವರಲ್ಲಿ ಕೂಡ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸನ್ಮಾನ್ಯ ರಾಜಪ್ಪ ಕೋಸಂ ಅವರಿಗೆ ಸಚಿವರಿಂದ ಒಂದು ಗೌರವ ಸನ್ಮಾನ ನಡೀತಾ ಇದೆ.
ಬರಮ್ಮ, ಬರ್ರಿ ಬರ್ರಿ ವಕೀಲ್ರ
ಈ ಕಡೆ ಮುಂದೆ ಬರ್ರಿ ನೀವು.
ಬರ್ರಕ್ಕ ಬರ್ರಿ. ಯಾವ ನಿಮ್ದು?
ಕಾರಂಜಾ ಮುಳುಗಡೆ ಹಿತರಕ್ಷಣಾ ಸಮಿತಿಗೆ, ಕಾರಂಜಾ ಮುಳುಗಡೆ ಸಂತ್ರಸ್ತರ ಹೋರಾಟಕ್ಕೆ
ಈಗ ಅದಕ್ಕೆ ಇಲ್ಲಿ ನೋಡ್ರಿ,
ಈ ವೇದಿಕೆ ಹಿಂಭಾಗದಲ್ಲಿ ಒಳಗಡೆ ಊಟದ ವ್ಯವಸ್ಥೆ ಇದೆ. ಶಾಹೀನ್ ಶಿಕ್ಷಣ ಸಂಸ್ಥೆಯಿಂದ ಅವರು ಊಟ ಮತ್ತು ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ದಯವಿಟ್ಟು ರೈತ ಸಂತ್ರಸ್ತರು ಯಾರು ಹಾಗೆ ಹೋಗಬಾರ್ದು. ಊಟದ ವ್ಯವಸ್ಥೆ ಇದೆ, ಊಟ ಮಾಡ್ಕೊಂಡು ದಯಮಾಡಿ ಹೋಗ್ಬೇಕು.
ಈ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಪೂರ್ವಕವಾಗಿ ಸಹಕರಿಸಿದಂತ ಎಲ್ಲಾ ಸಾರ್ವಜನಿಕ, ಜಿಲ್ಲಾಡಳಿತ ಹಾಗೂ ಎಲ್ಲಾ ಖಾಸಗಿ ವ್ಯಕ್ತಿಗಳಿಗೆ, ಹಿರಿಯ ಮುಖಂಡರಿಗೆ ಈ ಕಾರಂಜ ಹಿತರಕ್ಷಣಾ ಸಮಿತಿಯ ಪರವಾಗಿ, ಈ ವೇದಿಕೆ ಪರವಾಗಿ ಹಾಗೂ ನನ್ನ ಪರವಾಗಿ ಅವರನ್ನ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಈ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಈಶ್ವರ್ ಬಿ ಖಂಡ್ರೆ ಅವರು, ಅರಣ್ಯ ಮತ್ತು ಪರಿಸರ ಜೀವಶಾಸ್ತ್ರ ಸಚಿವರು, ಅವರೇ ಕೂಡ ಸಮಿತಿ, ಕಾರಂಜ ಸಮಿತಿ ಮತ್ತು ನಮ್ಮ ವೇದಿಕೆ ಪರವಾಗಿ ಅವರಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತೀನಿ. ಅದೇ ರೀತಿ ಇನ್ನು ಬಸವರಾಜ್ ಜಾಬ್ ಶೆಟ್ಟಿ, ಬೀದರ್ ನಗರ ಅಭಿವೃದ್ಧಿ ಅಧ್ಯಕ್ಷರಾದ ಅವರಿಗೂ ವಂದನೆ ಸಲ್ಲಿಸ್ತೇನೆ. ಇನ್ನು ಮನ್ನಾನ್ ಸೇಠ್ ಪಕ್ಷದ ಹಿರಿಯ ಮುಖಂಡರು ಅವರಿಗೂ ವಂದನೆ ಸಲ್ಲಿಸ್ತೇನೆ. ಶೈಲೇಂದ್ರ ಬೆಲ್ದಾಳೆ ಸನ್ಮಾನ್ಯ ಬೀದರ್ ದಕ್ಷಿಣ ಕ್ಷೇತ್ರ ಶಾಸಕರಿಗೂ ಅವರಿಗೂ ಸಮಿತಿಯ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ. ಇನ್ನು ಡಾಕ್ಟರ್ ಲಕ್ಷ್ಮಣ ದಸ್ತಿ, ಕಲ್ಯಾಣ ಕರ್ನಾಟಕದ ಹಿರಿಯ ಹೋರಾಟಗಾರರು, ಅವರಿಗೂ ಸಮಿತಿಯ ಪರವಾಗಿ ವಂದನೆಗಳು. ಅದೇ ರೀತಿ ಬಸವರಾಜ್ ದೇಶ್ಮುಖ್, ಶರಣ ಬಸವೇಶ್ವರ ವಿದ್ಯಾವರ್ಧಕ ಸಂಸ್ಥೆಯ ನಿರ್ದೇಶಕರು ಹಾಗೂ ಮುಖ್ಯಸ್ಥರು, ಅವರಿಗೂ ಕೂಡ ಸಮಿತಿ ಹಾಗೂ ನನ್ನ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ. ಇನ್ನು ಪ್ರಾಂಶುಪಾಲರು ಶಾಹಿನ್ ಶಿಕ್ಷಣ ಸಂಸ್ಥೆ ಖಾಜಾ ಪಟೇಲ್, ಇವರು ನಮಗೆ ಸದಾ ಬೆಂಬಲವಾಗಿ ನಿಂತಿದ್ದರು ಪ್ರತಿಯೊಂದು ಹೋರಾಟಕ್ಕೆ, ಇವರಿಗೂ ಕೂಡ ಸಮಿತಿ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ. ಪ್ರೊಫೆಸರ್ ಬಸವರಾಜ್ ಕುಮ್ನೂರ್, ಹಿರಿಯ ಚಿಂತಕರಿಗೂ ಇವರಿಗೂ ವೇದಿಕೆ ಪರವಾಗಿ ವಂದನೆಗಳು. ಅರವಿಂದ್ ಬೆರಳಿ, ವಿಧಾನ ಪರಿಷತ್ನ ಶಾಸಕರು, ಇವರಿಗೂ ಕೂಡ ವೇದಿಕೆ ಪರವಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ. ಪ್ರೊಫೆಸರ್ ಆರ್ ಕೆ ಹುಡುಗೆ, ನಾಡಿನ ಹಿರಿಯ ಸಾಹಿತಿಗಳು ಮತ್ತು ಚಿಂತಕರು, ಇವರಿಗೂ ಕೂಡ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ವೇದಿಕೆ ಪರವಾಗಿ. ಇನ್ನು ಉಳಿದಂತೆ ಸಮಿತಿ ಯಾರನ್ನೆಲ್ಲ ಈಗ ಹೆಸರನ್ನು ಸೂಚಿಸ್ತೋ ಉಳಿದ ಎಲ್ಲಾ ಪಕ್ಷದ ಹಿರಿಯ ಮುಖಂಡರು ಅವರಿಗೂ ಕೂಡ ಸಮಿತಿಯ ಪರವಾಗಿ ವಂದನೆಗಳು. ಮಾದಪ್ಪ ಅವರು ಕೂಡ ವೇದಿಕೆ ಮುಂಭಾಗ ಬರಬೇಕು. ಮಾದಪ್ಪ ಅವರಿಗೆ ಕೂಡ ಒಂದು ಸನ್ಮಾನ ಮಾಡಬೇಕು. ಮಾದಪ್ಪ ಸಂಗೊಳ್ಳಿಗೆ, ಮಾದಪ್ಪ ಸಂಗೊಳ್ಳಿಗೆ, ಮಾದಪ್ಪ ಸಂಗೊಳ್ಳಿಗೆ. ಸಂತ್ರಸ್ತರು ಸ್ವಲ್ಪ ವೇದಿಕೆ ಮೇಲೆ ಶಿಸ್ತನ್ನು ಕಾಪಾಡ, ಕಾರಂಜ ಸಂತ್ರಸ್ತರು ವೇದಿಕೆ ಮೇಲೆ ಶಿಸ್ತನ್ನು ಕಾಪಾಡಕ ವಿನಂತಿ.
ಲೈವ್ ಅದ ಸರ್, ಇಲ್ಲಿ ಲೈವ್ ಅದ ಇದು, ಪರವಾಗಿಲ್ಲ.
ವೇದಿಕೆ ಹಿಂಭಾಗದಲ್ಲಿ ಜಿಲ್ಲಾಧಿಕಾರಿ ಕಚೇರಿ I B ಒಳಗಡೆ ಊಟದ ವ್ಯವಸ್ಥೆ ಇದೆ. ಶಾಯನ್ ಶಿಕ್ಷಣ ಸಂಸ್ಥೆ ವತಿಯಿಂದ ಊಟ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ. ದಯವಿಟ್ಟು ಎಲ್ಲಾ ರೈತ ಸಂತ್ರಸ್ತರು ಒಂದು ಊಟ ಮಾಡ್ಕೊಂಡು ಹೋಗ್ಬೇಕು, ಕಳಕಳಿ ವಿನಂತಿ.
ಈ ಕಾರ್ಯಕ್ರಮದ ಯಶಸ್ವಿಯಾಗಿ ಪ್ರಮುಖವಾಗಿ ಒಂದು ಕಾರಣೀಕರ್ತರಾಗಿರತಕ್ಕಂತಹ ಎಲ್ಲಾ ಪತ್ರಕರ್ತ ಮಾಧ್ಯಮ ಮಿತ್ರರು ಹಾಗೂ ಎಲ್ಲಾ ಪೊಲೀಸ್ ಸಿಬ್ಬಂದಿಯವರಿಗೆ ಈ ಹೋರಾಟದ ಸಮಿತಿ ಪರವಾಗಿ, ವೇದಿಕೆ ಮತ್ತು ಜಿಲ್ಲಾಡಳಿತ ಎಲ್ಲರಿಗೂ ಕೂಡ ಈ ನಮ್ಮ ಸಮಿತಿ ರೈತ ಸಂತ್ರಸ್ತರ ಪರವಾಗಿ, ನನ್ನ ಪರವಾಗಿ, ವೇದಿಕೆ ಪರವಾಗಿ ಎಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
मेरा लाइव है, जब से लाइव क्लियर।
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಈಶ್ವರ್ ಬಿ ಖಂಡ್ರೆ ಅವರಿಗೆ, ಈಶ್ವರ್ ಬಿ ಖಂಡ್ರೆ ಅವರಿಗೆ.
ಲೈವ್ ಅದ, ಲೈವ್ ಅದ.
ಉಮಾದೇವಿ ನಾಗಶೆಟ್ಟಿ ಹೆಚ್ಚವರು ವೇದಿಕೆಗೆ ಬರಬೇಕು. ಉಮಾದೇವಿ ನಾಗಶೆಟ್ಟಿ ಹೆಚ್ಚವರು, ಅರುಣಾಬಾಯಿ ರಾಜಪ್ಪ ಕೋಸಂ ಕಮಲ್ಪುರ ಅವರು ವೇದಿಕೆಗೆ ಬರಬೇಕು. ಕವಿತಾ ಪಾಟೀಲ್, ಶ್ರೀಮತಿ ಕವಿತಾ ಪಾಟೀಲ್, ಚಂದ್ರಶೇಖರ್ ಪಾಟೀಲ್ ಅವರಿಗೂ ಕೂಡ ಸನ್ಮಾನ ಮಾಡಬೇಕು.
Patil sir, Patil sir, Chandrashekhar Patil sir, ಜರ್ರ ಸೈಡಿಗಾರ್ ಜರ್ರ.
ಎಲ್ಲ ರೈತ ಬಾಂಧವರು ಊಟ ಮಾಡ್ಕೊಂಡು ಹೋಗ್ಬೇಕು ಕಳಕಳಿ ವಿನಂತಿ.
ಎಲ್ಲಾ ರೈತ ಬಾಂಧವರು ಊಟ ಮಾಡಿಕೊಂಡು ಹೋಗಬೇಕೆಂದು ಕಳಕಳಿ ವಿನಂತಿ.
ಸರ್ ತಮ್ಮದು ಆರು ಬರ್ಲಾಕ ಬರಲ್ಲ.